ಎಲ್ಲ ಪತ್ರಕರ್ತರ ಸಂಪಾದಕರಿಗೂ, ಪತ್ರಕರ್ತರಿಗೂ ಮತ್ತು ನಮ್ಮ ಮಾಧ್ಯಮ ಮಿತ್ರರಿಗೆ ಶುಭೋದಯಗಳನ್ನು ಕೋರುತ್ತಾ, ಇಂದು ಸಾರ್ವಜನಿಕರ ಸಮ್ಮುಖದಲ್ಲಿ ನಮ್ಮ ಮಾಧ್ಯಮದ ಮುಖಾಂತರ ಒಂದಿಷ್ಟು ಅತಿ ಮುಖ್ಯವಾದ ವಿಚಾರಗಳನ್ನು ಗಮನಕ್ಕೆ ತರಬೇಕು ಅಂತ ಹೇಳಿ ನಾವು ಇವತ್ತು ಪತ್ರಿಕಾಗೋಷ್ಠಿಗೆ ಬಂದಿರುವಂಥದ್ದಾಗಿದೆ. ಇವತ್ತಿನ ವಿಷಯ, ಶಿವಮೊಗ್ಗ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯ ಹುದ್ದೆಯಿಂದ ಯಾವುದೇ ನೋಟಿಸನ್ನು ನೀಡದೆ, ಯಾವುದೇ ಸ್ಪಷ್ಟನೆಯನ್ನು ಸಹಿತ ಕೇಳದೆ ಉಚ್ಚಾಟನೆ ಮಾಡಿರುವ ರೀತಿಯ ಸರ್ವಾಧಿಕಾರ ಧೋರಣೆ ಏನಿದೆ, ಆ ವಿಚಾರದ ಬಗ್ಗೆ ಮತ್ತು ಇರುವಂಥ ಒಳ ಮರ್ಮಗಳ ವಿಚಾರಗಳನ್ನು ಒಂದಿಷ್ಟು ಮಾಹಿತಿ ಕೊಡಬೇಕು ಅಂತ ನಾನು ಇವತ್ತು ಸಾರ್ವಜನಿಕವಾಗಿ ಮುಂದೆ ಬಂದಿದ್ದೇನೆ. ಸನ್ಮಾನ್ಯ ಶ್ರೀ ಕಾಗೋಡು ತಿಮ್ಮಪ್ಪಾಜಿಯವರ ಅವರ ಸಾಮಾಜಿಕ ಕಾಳಜಿ, ಅವರ ಬದ್ಧತೆ, ಅವರ ಸಿದ್ಧಾಂತಗಳು, ಅವರ ದೂರದೃಷ್ಟಿಯ ಅಭಿವೃದ್ಧಿಯ ಚಿಂತನೆಗಳು, ಮಹತ್ವಾಕಾಂಕ್ಷೆಯ ಯೋಜನೆಗಳಿಂದ ಆಕರ್ಷಿತರಾಗಿದ್ದಂಥ ನಾವುಗಳೆಲ್ಲ ಇಂದಿಗೆ ಸುಮಾರು 24 ವರ್ಷಗಳ ಹಿಂದೆ, ಅಂದರೆ 2022-23ರಲ್ಲಿ ನಾವಿನ್ನೂ ಯುವಕರಾಗಿದ್ದಂಥ ಸಂದರ್ಭ ದಿನಗಳಲ್ಲಿ ಕಾಗೋಡು ತಿಮ್ಮಪ್ಪಾಜಿಯವರ ಮಹತ್ವಾಕಾಂಕ್ಷೆಯ ಕಾರ್ಯಯೋಜನೆಗಳಿಗೆ ನಾವು ಆಕರ್ಷಿತರಾಗಿ ಯೂತ್ ಕಾಂಗ್ರೆಸ್ನಲ್ಲಿ ನಾವು ಕಾರ್ಯಕರ್ತರಾಗಿ ರಾಜಕೀಯ ರಂಗವನ್ನು, ಕ್ಷೇತ್ರವನ್ನು ಪ್ರವೇಶ ಮಾಡಿದಂಥದ್ದಾಗಿದೆ. ಆವಾಗ ನಮಗೆ ಯೂತ್ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಯಾಗಿ ಸಾಗರ ತಾಲೂಕಿಗೆ ನಮಗೆ ಒಂದು ಜವಾಬ್ದಾರಿಯನ್ನು ಸಹಿತ ನೀಡಿದರು. ಹಾಗೂ ಆನಂತರ ಮುಂದಿನ ದಿನಗಳಲ್ಲಿ 2006-7ರಲ್ಲಿ ನಮ್ಮ ಪ್ರಾಮಾಣಿಕ ಸಾಮಾಜಿಕ ಕಾಳಜಿಯನ್ನು ಗುರುತಿಸಿದಂಥ ಶ್ರೀ ತಿಮ್ಮಪ್ಪಾಜಿಯವರು ರಾಜ್ಯದ ಯೂತ್ ಕಾಂಗ್ರೆಸ್ ಘಟಕಕ್ಕೆ, ಸ್ಟೇಟ್ ಯೂತ್ ಕಾಂಗ್ರೆಸ್ ಘಟಕಕ್ಕೆ ನಮ್ಮನ್ನು ಪದಾಧಿಕಾರಿಗಳನ್ನಾಗಿ ಮಾಡಬೇಕು ಅಂತ ಸಹ ಅಂದಿನ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದ್ದಂಥ ಶ್ರೀ ಕೃಷ್ಣ ಬೈರೇಗೌಡರವರಿಗೆ ಶಿಫಾರಸನ್ನು ಸಹಿತ ಮಾಡಿದ್ದನ್ನು ನೆನಪಿಸ್ಕೊಳ್ತಾ, ಇವತ್ತು ಈ ಪ್ರಸ್ತುತ ವಿಚಾರದ ಏನು ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಹುದ್ದೆಯಿಂದ ಉಚ್ಚಾಟನೆ ಮಾಡಿದ್ದಾರೆ ಅನ್ನೋ ಏನು ಮಾಹಿತಿಯನ್ನು ತಿಳಿಸಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಾನು ಒಂದಿಷ್ಟು ವಿಚಾರಗಳನ್ನು ಸಾರ್ವಜನಿಕವಾಗಿ ತಿಳಿಸುವ ಪ್ರಯತ್ನ ಮಾಡ್ತಾ ಇದ್ದೇನೆ. ಸಾಗರದಲ್ಲಿ ಬಹಳಷ್ಟು ವರ್ಷಗಳಿಂದ ದೇಶಿ ಸೇವಾ ಬ್ರಿಗೇಡ್ ಸಂಘಟನೆ ಮುಖಾಂತರ ನಾವು ಈ ಸಮಾಜದ ನೊಂದ ಜನರ ಪರವಾಗಿ, ಅವರ ಧ್ವನಿಯಾಗಿ, ಅಸಹಾಯಕರಿಗೆ, ದೀನದಲಿತರಿಗೆ, ಇನ್ಯಾವುದೇ ರೀತಿಯ ಶೋಷಣೆಗೊಳಗಾದಂಥವರಿಗೆ, ಸರ್ಕಾರದಲ್ಲಿ ಅಧಿಕಾರಿಗಳು ಲಂಚ ಮತ್ತು ಭ್ರಷ್ಟಾಚಾರದಿಂದ ನೊಂದಂಥವರಿಗೆ ಮತ್ತು ಅಧಿಕಾರಿಗಳನ್ನು ಎಚ್ಚರಿಸುವ ಮುಖಾಂತರ, ಅನ್ಯಾಯ ವಿಪರೀತವಾದಾಗ ಪ್ರತಿಭಟಿಸಿ ಹೋರಾಟಗಳನ್ನು ಮಾಡಿ ನ್ಯಾಯ ಕೊಡಿಸುವ ಮುಖಾಂತರ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಧ್ವನಿಯಾಗುವ ರೀತಿಯಲ್ಲಿ ನಮ್ಮ ಸಂಘಟನೆ ಬಹಳಷ್ಟು ವರ್ಷಗಳಿಂದ ಸಾಮಾಜಿಕ ಸೇವೆಯ ಒಂದು ಬದ್ಧತೆ ಮತ್ತು ಕಾಳಜಿಯಿಂದ ಪ್ರಾಮಾಣಿಕತೆಯಿಂದ ಮಾಡಿಕೊಂಡು ನಾವು ಬಂದಿದ್ದೇವೆ. ಹೀಗಿರುವಾಗ ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭ 2023ರಲ್ಲಿ ಬಂದಂಥ ಸಂದರ್ಭದಲ್ಲಿ ಅಂದಿನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದ್ದ ಶ್ರೀಯುತ ಗೋಪಾಲಕೃಷ್ಣ ಬೇಳೂರವರು ತಮ್ಮ ತಂಡದೊಂದಿಗೆ ನಮ್ಮ ಕಚೇರಿಗೆ ಭೇಟಿ ನೀಡಿ, ಸರ್ ನೀವು ಬಹಳಷ್ಟು ಸಾಮಾಜಿಕ ಸೇವೆಯಲ್ಲಿ ನಿರತರಾಗಿದ್ದೀರಿ, ಬಹಳಷ್ಟು ಒಳ್ಳೆಯ ಮೆಚ್ಚುಗೆ ಗಳಿಸಿದ್ದೀರಿ, ಜನಮನ್ನಣೆ ತಮಗಿದೆ, ಮತ್ತು ಹಾಗಾಗಿ ನಾವು ನಮಗೆ ಪಕ್ಷಕ್ಕೂ ಮತ್ತು ನಮಗೆ ಬೆಂಬಲ ಕೊಡಬೇಕು ಅಂತ ಅವರು ನಮ್ಮ ಕಚೇರಿಗೆ ಆಗಮಿಸಿ ನಮ್ಮನ್ನು ಬೆಂಬಲ ಸೂಚಿಸಿ ಕೋರಿದಾಗ ನಾವು ಸಹಿತ ಆ ಹಿಂದೆ ಆಡಳಿತ ವ್ಯವಸ್ಥೆಯಲ್ಲಿದ್ದಂಥ ಬಹಳಷ್ಟು ಲೋಪದೋಷಗಳನ್ನು, ಜನವಿರೋಧಿ ನೀತಿಗಳನ್ನು, ಸರ್ಕಾರದ ಲಂಚ ಭ್ರಷ್ಟಾಚಾರ ನೀತಿಗಳನ್ನು ವಿರೋಧಿಸಿಕೊಂತ ನಾವು ಬಂದಂಥವರಿಗೆ ಕಚೇರಿಗೆ ಬಂದಂಥ ನಮ್ಮ ಆಗಿನ ಅಭ್ಯರ್ಥಿಯವರು ಮುಂದಿನ ದಿನಗಳಲ್ಲಿ ಸರ್ಕಾರ ಮತ್ತು ಇವರು ಗೆದ್ದ ನಂತರ ಗೆದ್ದರೆ ಒಳ್ಳೆ ಆಡಳಿತ ನೀಡುವುದಾಗಿ, ಮಾದರಿ ಆಡಳಿತ ವ್ಯವಸ್ಥೆಯನ್ನು ತರುವುದಾಗಿ, ಉತ್ತಮ ಸಲಹೆ ಸಹಕಾರಗಳನ್ನು ನೀಡುವಂಥ ವಿಚಾರಗಳಿಗೆ ನಾವು ಸ್ಪಂದಿಸ್ತಾ ಒಳ್ಳೆ ಆಡಳಿತ ಮಾಡ್ತೀವಿ ಅಂತ ಹೇಳಿದಂಥ ಭರವಸೆಗಳನ್ನು ಆಧರಿಸಿಕೊಂಡು ನಾವು ಆ ದಿನಗಳಲ್ಲಿ ಅಂದಿನ ಅಭ್ಯರ್ಥಿಯವರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಬೆಂಬಲವನ್ನು ಸೂಚಿಸಿ, ನಂತರದಲ್ಲಿ ಅದೇ ಸಂದರ್ಭದಲ್ಲಿ ನಮಗೆ ಸ್ವತಃ ಅಭ್ಯರ್ಥಿಯಾಗಿದ್ದಂಥ ಗೋಪಾಲಕೃಷ್ಣ ಬೇಳೂರವರೇ ಜಿಲ್ಲಾ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಯ ಜವಾಬ್ದಾರಿಯನ್ನು ಸಹಿತ ನಮಗೆ ನೀಡಿ, ಚುನಾವಣೆ ಸಂದರ್ಭದಲ್ಲಿ ಮತ ಕೇಳುವಂಥ ನಗರ ಭಾಗ ಇರ್ಬೋದು, ಹಳ್ಳಿಗಳ ಭಾಗ ಇರ್ಬೋದು, ಪ್ರತಿಯೊಂದು ಕಡೆಗೂ ನಮ್ಮನ್ನು ಮತ್ತು ನಾವು ಸಹಿತ ಅವ್ರ ಜೊತೆ ತೊಡಗಿ ಮತ ಕೇಳುವ ಪ್ರಯತ್ನ ಮಾಡಿದ್ದಾಗಿತ್ತು. ಹೀಗಿರುವಾಗ ಅದರ ನಂತರದಲ್ಲಿ ಮತ್ತು ಯಥಾ ಪ್ರಕಾರ ನಮ್ಮ ದೇಶ ಸೇವಾ ಬ್ರಿಗೇಡ್ ಸಂಘಟನೆ ಸಮಾಜದ ನೊಂದ ವ್ಯಕ್ತಿಗಳ ಪರವಾಗಿ ಏನೀಗ ಇಷ್ಟು ವರ್ಷಗಳಿಂದ ಮಾಡ್ಕೊಂಡು ಬಂದಿರೋಂಥದ್ದಿದೆ, ನೇರ ದಿಟ್ಟ ಹೆಜ್ಜೆಗಳೊಂದಿಗೆ ನೊಂದರ ಧ್ವನಿಯಾಗುವಂತಹ ಅಧಿಕಾರಿಗಳ ಮತ್ತೆ ಲೋಪದೋಷಗಳು ಕಂಡು ಬಂದಾಗ ಅದರ ಬಗ್ಗೆ ಎಚ್ಚರಿಸುವಂತಹ ಮುಖಾಂತರ, ಆಡಳಿತದಲ್ಲಿ ಲಂಚ ಮತ್ತು ಭ್ರಷ್ಟಾಚಾರಗಳನ್ನು ವಿರೋಧಿಸುವ ಮುಖಾಂತರ, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಧ್ವನಿಯಾಗುವಂಥ ಮುಖಾಂತರ ನಮ್ಮ ದೇಶಿ ಸೇವಾ ಬ್ರಿಗೇಡ್ ಏನು ಸಂಘಟನೆಯ ಕೆಲಸಗಳನ್ನು ಮಾಡ್ಕೊಳ್ತಾ ಬರ್ತಾ ಇರ್ತದೆ, ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾಗಿತ್ತು ನಾವು. ಹಾಗೂ ಈ ಮಧ್ಯದಲ್ಲಿ ಒಮ್ಮೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯಪಾಲರು ಒಂದು ಲೋಕಾಯುಕ್ತಕ್ಕೆ ದೂರನ್ನು ತನಿಖೆಗೆ ಒಳಪಡಿಸಬೇಕು ಅಂತ ಹೇಳಿ ಏನು ಒಂದು ಕ್ರಮ ಕೈಗೊಳ್ಳುವ ಸಂದರ್ಭ ಬರ್ತದೆ. ಆವಾಗ ನಾವು ರಾಜ್ಯಪಾಲರು ಎಲ್ಲೋ ಪೂರ್ವಾಗ್ರಹ ಪೀಡಿತರಾಗಿ ಈ ಒಂದು ನಿಲುವನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳಿ ಪಕ್ಷದ ಅವತ್ತಿನ ನಾಯಕರ ಪರವಾಗಿ ನಾವು ಪ್ರತಿಭಟಿಸಿ ಪರವಾಗಿ ಅವರಿಗೆ ಬೆಂಬಲ ಸೂಚಿಸಿ ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ ಧರಣಿಯನ್ನು ಮಾಡಿ ಉಪವಿಭಾಗಾಧಿಕಾರಿಗಳಿಗೆ ಮನವಿಯನ್ನು ಸಹಿತ ನಾವು ಕೊಟ್ಟಿದ್ದಾಗಿತ್ತು, ಮಾಡಿದ್ದಾಗಿತ್ತು. ಆದರೆ ಇಂದು ಕಾಂಗ್ರೆಸ್ ಪಕ್ಷದ ವಿರೋಧಿ ಚಟುವಟಿಕೆಗಳಲ್ಲಿ ನಾವು ಭಾಗವಹಿಸುತ್ತಿದ್ದೇವೆ ಅಂತ ಒಂದು ವಿಚಾರವನ್ನು ಹೇಳ್ಕೊಳ್ತಾ, ಯಾವುದೇ ರೀತಿಯ ನೋಟಿಸ್ಗಳನ್ನು ನೀಡದೆ, ಸ್ಪಷ್ಟನೆಯನ್ನು ಸಹಿತ ಕೇಳದಲೆ ಏಕಾಏಕಿ ಸರ್ವಾಧಿಕಾರಿ ಧೋರಣೆಯನ್ನು ಇಟ್ಕೊಂಡು ಪಕ್ಷದಿಂದ ಉಚ್ಚಾಟನೆ ಮಾಡಿರುವ ರೀತಿಗೆ ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ DK Shivakumar ಅವರಿಗೆ ನಾವು ನೇರವಾಗಿ ಪ್ರಶ್ನೆಯನ್ನು ಕೇಳುವಂಥ ಸಂದರ್ಭ ಬಂದೊದಗಿದೆ. ಹಾಗಾದರೆ ಕಾಂಗ್ರೆಸ್ ಪಕ್ಷದಲ್ಲಿ ಡೆಮೊಕ್ರೆಟಿಕಲ್ ಸಿಸ್ಟಮ್ ಅನ್ನೋದು ಇಲ್ಲದೆ ಹೋಯಿತೆ ಅಂತ. ಜಿಲ್ಲಾ ಮಟ್ಟದಲ್ಲಿರುವಂತಹ ಯಾವುದೇ ಹುದ್ದೆಯಲ್ಲಿರುವಂತಹ ಕಾರ್ಯಕರ್ತರನ್ನು ಪಕ್ಷದಿಂದ ಉಚ್ಚಾಟಿಸುವಂಥ ಸಂದರ್ಭಗಳು ಎಲ್ಲಾದರೂ ಅನಿವಾರ್ಯವಾಗಿ ಸೃಷ್ಟಿಯಾಗಿದ್ದರೆ.